ಜೋಳ ಬಿತ್ತುವ ವಿಚಾರದಲ್ಲಿ ಎರಡು ಕುಟುಂಬಗಳ ನಡುವೆ ಹೊಡೆದಾಟ ನಡೆದ ಘಟನೆ ಹುಣಸೂರು ತಾಲೂಕು ಹರಳಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಈ ವೇಳೆ ವ್ಯಕ್ತಿಗೆ ಚಾಕುವಿನಿಂದ ಇರಿಯಲಾಗಿದೆ. ಘಟನೆ ಸಂಬಂಧ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಐದು ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮಹೇಶ್ ಎಂಬುವರಿಗೆ ಚಾಕುವಿನಿಂದ ಇರಿಯಲಾಗಿದೆ. ಹುಣಸೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಹೇಶ್ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹರಳಹಳ್ಳಿ ಗ್ರಾಮ ಸರ್ವೆ ನಂಬರ್ ಹನ್ನೆರಡರ ಐದು ಎಕರೆ ಜಮೀನಿನಲ್ಲಿ ಮಹೇಶ್ ರವರು ಜೋಳ ಹಾಕಲು ಉಳುಮೆ ಮಾಡಿ ಸಿದ್ಧತೆ ಮಾಡಿಕೊಂಡಿದ್ದರು. ಈ ವೇಳೆ ಬೈರೇಗೌಡ, ತೇಜಸ್ವಿನಿ, ರಂಜಿತ್, ರೇಣುಕಾ ಹಾಗೂ ಪುಟ್ಟಲಕ್ಷ್ಮಮ್ಮರವರು ಜಮೀನಿಗೆ ಬಂದು ಜೋಳ ಹಾಕಿದ್ದಾರೆ. ಅದನ್ನ ಪ್ರಶ್ನಿಸಿದಾಗ ಜಗಳ ಶುರುವಾಗಿ ಹೊಡೆದಾಟಕ್ಕೆ ನಾಂದಿಯಾಗಿದೆ. ಈ ವೇಳೆ ರಂಜಿತ್ ಚಾಕುವಿನಿಂದ ಮಹೇಶ್ಗೆ ಇರಿದಿದ್ದಾನೆ. ಬಿಡಿಸಲು ಬಂದ ಮಹೇಶ್ ಪತ್ನಿ ಪದ್ಮ, ಮಕ್ಕಳಾದ ದಿವ್ಯಾ, ಕಾವ್ಯ, ಅಕ್ಕ ಛಾಯಾರವರ ಮೇಲೂ ಹಲ್ಲೆ ನಡೆಸಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಮಾಡಿ ಚಾಕುವಿನಿಂದ ಹಿರಿದು ಕೊಲೆ ಬೆದರಿಕೆ ಹಾಕಿದ ಬೈರೇಗೌಡ, ತೇಜಸ್ವಿನಿ, ರಂಜಿತ್, ರೇಣುಕಾ, ಪುಟ್ಟಲಕ್ಷ್ಮಮ್ಮ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಹೇಶ್ ಎಫ್ಐಆರ್ ದಾಖಲಿಸಿದ್ದಾರೆ.
ಹುಡುಗ ಹರೀಶ್ ಅನ್ನೋರು ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪನಿಗೆಲ್ಲ ಹೊಡೆದು ಹಿಂದ್ಗಡೆ ಚೂರೆಲ್ಲ ಅಂತ. ನಾನು ಮಂಟಿಕೊಪ್ಪಲು ಮದುವೆ ಆಗಿದ್ದೀನಿ. ಆದರೆ ನಮ್ಮ ತಂದೆ ಆಸ್ತಿ ನಾವು ಕೇಳಬೇಕು ಅಂತ ಬಂದಿದ್ದು. ನಮ್ಮ ತಂದೆ ನಮಗೆಲ್ಲ ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ರು. ಕೇಳೋಕೆ ಹೋಗಿದ್ದಕ್ಕೆ ನಮ್ಗೆ ನಮ್ಮ ಅತ್ತೆದಿರಿಗೆ ನಮಗೆಲ್ಲ ಹುಸಿ ಹೊಡಿಲಿಲ್ಲ, ತುಂಬಾ ಹೊಡೆದ್ರು. ನನಗೆ ಪೆಟ್ಟು ಸಿಕ್ಕಾಪಟ್ಟೆ ನೋಯ್ತಿದೆ. ನಿನ್ನೆಯಿಂದ ಸರಿಯಾಗಿ ಯಾರು ರೆಸ್ಪಾನ್ಸೇ ಕೊಡೋರಿಲ್ಲ ನನಗೆ.
ಅಪ್ಪ ಹೊಡಿಬೇಡ ಸುಮ್ಮನಿರಪ್ಪ, ಹೊಡಿಬೇಡ ಸುಮ್ಮನಿರಪ್ಪ. ಅಮ್ಮ ಹೊಡಿಬೇಡ, ಹೊಡಿಬೇಡ ಸುಮ್ಮನಿರು. ಅಮ್ಮ ಹೊಡಿ ಸುಮ್ಮನಿರು, ಹೊಡಿರಿ ಸುಮ್ಮನಿರು. ಅಮ್ಮ ಹೊಡ್ಸ್ಕೊವ, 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 ಹೊಡ್ಸ್ಕೊ, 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 ಮಾಡ್ತೀನಿ ಹೊಡ್ಸ್ಕೊ. ಬಿಡಮ್ಮ, ಬುಡ್ಡೆ ಬುಡ್ಡೆ, ಹೊಡ್ಸ್ಕೊಮ್ಮ, ಹೊಡ್ಸ್ಕೊ, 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 ಹೊಡ್ಸ್ಕೊ.